ಕೈಗಾರಿಕಾ ತರಬೇತಿ ಪಡೆದ ವಿದ್ಯಾರ್ಥಿಗಳು ಕೇವಲ ಕಾರ್ಮಿಕರಲ್ಲ, ಮಾಲೀಕರಾಗಲು ವಿಪುಲ ಅವಕಾಶ: ಸಂಸ್ಥಾಪಕರಾದ ದೇವರಾಜ್ ಅಭಿಮತ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿ ಕಳೆದ 24 ವರ್ಷಗಳ ಹಿಂದೆ ಜಿಎಸ್ಐಟಿಐ ಪ್ರಾರಂಭವಾಗಿ ಸುಸಜ್ಜಿತವಾದ ಲ್ಯಾಬ್ನೊಂದಿಗೆ ನುರಿತ ಫ್ಯಾಕಲ್ಟಿಗಳನ್ನು ಹೊಂದಿರುವ ಮುಖಾಂತರವಾಗಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಇಲ್ಲಿ ತರಬೇತಿ ನೀಡಿ ಭಾರತಕ್ಕೆ ಉತ್ತಮ ಕಾರ್ಮಿಕರನ್ನಾಗಿ, ಪ್ರಜೆಗಳನ್ನಾಗಿ ಕೊಡುಗೆಯಾಗಿ ನೀಡಿದೆ. ಇನ್ನು ಸಂಸ್ಥೆಯಲ್ಲಿ ಫಿಟ್ಟರ್, ಎಲೆಕ್ಟ್ರಿಷಿಯನ್ ಹಾಗೂ ಎಲೆಕ್ಟ್ರಾನಿಕ್ ಮೆಕ್ಯಾನಿಕ್ ಕೋರ್ಸ್ಗಳಿದ್ದು, ಈ ಸಂಸ್ಥೆಯ 24ನೇ ವರ್ಷದ ವಾರ್ಷಿಕೋತ್ಸವ, ಹೊಸ ವಿದ್ಯಾರ್ಥಿಗಳ ಸ್ವಾಗತ ಕಾರ್ಯಕ್ರಮ ಮತ್ತು ಹಳೆಯ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭವನ್ನು ಅದ್ಧೂರಿಯಾಗಿ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಸಂಸ್ಥಾಪಕರು, ಗ್ಲೋಬಲ್ ಶಾಲೆಯ ಸಂಸ್ಥಾಪಕರು ಆದ ದೇವರಾಜ್ ಅವರು, MNR ನ್ಯೂಸ್ನ ಸಂಪಾದಕರಾದ ನಟರಾಜ್ MNR ಅವರು, ಶಾಲೆಯ ಪ್ರಾಂಶುಪಾಲರಾದ ದೇವರಾಜ್ ಅವರು ಸೇರಿದಂತೆ ಪಿರ್ಲಗುಂಪೆ ಶಾಖೆಯ ವಿವಿಧ ಸಿಬ್ಬಂದಿ ವರ್ಗದವರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಇನ್ನು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಈ ಒಂದು ವೇದಿಕೆಯ ಕಾರ್ಯಕ್ರಮವನ್ನು ಪ್ರಾರಂಭಿಸಿ, ಕಾರ್ಯಕ್ರಮದಲ್ಲಿ ಶಾಲೆಯ ಸಂಸ್ಥಾಪಕರಾದ ದೇವರಾಜರವರು ಮಾತನಾಡಿ, ಶಾಲೆಯು 24 ವರ್ಷಗಳ ಹಿಂದೆ ಪ್ರಾರಂಭವಾಗಿ ಸಾವಿರಾರು ವಿದ್ಯಾರ್ಥಿಗಳನ್ನು ಭಾರತಕ್ಕೆ ಕಾರ್ಮಿಕರಾಗಿ ಕೊಡುಗೆಯಾಗಿ ನೀಡಿದ್ದು, ಇವರು ಕಾರ್ಮಿಕರಲ್ಲದೆ ಒಂದು ಮಾಲೀಕರಾಗುವ ಅವಕಾಶ ಕೂಡ ಇದ್ದು, ಅದನ್ನು ಸದುಪಯೋಗಪಡಿಸಿಕೊಂಡು ತಾವು ಕಲಿತ ಸಂಸ್ಥೆಗೂ ಹಾಗೂ ತಂದೆ ತಾಯಿಗೂ ಗ್ರಾಮಕ್ಕೂ ಕೀರ್ತಿಯನ್ನು ತರಬೇಕು ಎಂದು ಶುಭ ಹಾರೈಸಿದರು. ಇನ್ನು ಇದೇ ಸಂದರ್ಭದಲ್ಲಿ 24ನೇ ವರ್ಷದ ವಾರ್ಷಿಕೋತ್ಸವ ಪ್ರಯುಕ್ತ ಐಟಿಐ ಸಂಸ್ಥೆಯಲ್ಲಿ ವಿವಿಧ ಕ್ರೀಡೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದು, ಇದರಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಪಾರಿತೋಷಕ ಹಾಗೂ ಪ್ರಮಾಣ ಪತ್ರವನ್ನು ನೀಡಿ ಅಭಿನಂದಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಅತಿಥಿಗಳನ್ನು ಕೂಡ ಸಂಸ್ಥೆಯ ಪರವಾಗಿ ಅಭಿನಂದಿಸಿ ಶುಭ ಕೋರಲಾಯಿತು. ಭರತನಾಟ್ಯ ಕಾರ್ಯಕ್ರಮ ಮಾಡಿದ್ದ ವಿದ್ಯಾರ್ಥಿಯನ್ನು ಕೂಡ ಅಭಿನಂದಿಸಲಾಯಿತು. ಕಳೆದ ಸಾಲಿನಲ್ಲಿ ಅತಿ ಹೆಚ್ಚು ಅಂಕ ಪಡೆದು ಉತ್ತೀರ್ಣರಾಗಿರುವ ವಿದ್ಯಾರ್ಥಿಗಳನ್ನು ಸಂಸ್ಥೆಯಿಂದ ಅಭಿನಂದಿಸಿ ಶುಭ ಕೋರಲಾಯಿತು.
24ನೇ ವರ್ಷದ ವಾರ್ಷಿಕೋತ್ಸವ ಅಂದರೆ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತ. ಹಾಗೆ ದ್ವಿತೀಯ ವರ್ಷ ಅಂದರೆ ಎರಡನೇ ವರ್ಷದಲ್ಲಿ ಅಭ್ಯಾಸ ಮಾಡಿ ಮುಗಿಸಿರ್ತಕ್ಕಂಥ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭನ ಇವತ್ತು ಹಮ್ಮಿಕೊಂಡಿದ್ದೀವಿ. ಇವತ್ತು 24ನೇ ವರ್ಷದ ಈ ಬೀಳ್ಕೊಡುಗೆ ಸಮಾರಂಭ ಭಾಳ ಹೆಮ್ಮೆಯ ಸಂಗತಿ. ಮುಂದಿನ ವರ್ಷ ನಾನು ಈಗಾಗಲೇ ತಿಳಿದಂಗೆ ಭಾಳ ವಿಜೃಂಭಣೆಯಿಂದ ನಮ್ಮ 25 ವರ್ಷಗಳು ಏನು ಈ ಸಂಸ್ಥೆ ಪೂರೈಸಿ ಮುಂದಿನ ಇದಕ್ಕೆ ಅಡಿಗಾಲಿಟ್ಟು ಇಡ್ತಾ ಇದೆ. ಆ ಒಂದು ಸಂದರ್ಭದಲ್ಲಿ ಮುಂದಿನ ವರ್ಷಗಳ ಮುಂದಿನ 25ನೇ ವರ್ಷದ ವಾರ್ಷಿಕೋತ್ಸವನ ಭಾಳ ವಿಜೃಂಭಣೆಯಿಂದ ಮಾಡೋಣ. ಅದೇ ರೀತಿ ಇವತ್ತು ನಮ್ಮಲ್ಲಿ ಓದತಕ್ಕಂಥ ವಿದ್ಯಾರ್ಥಿಗಳಿಗೆ ಅತಿ ತಾಲೂಕಿನಲ್ಲೇ ಅತಿ ಹೆಚ್ಚು ಅಂಕಗಳನ್ನು ಪಡೆದು ಅವರು ಸಂಸ್ಥೆಗೆ ಕೀರ್ತಿಯನ್ನು ತಂದುಕೊಟ್ಟಿದ್ದಾರೆ. ಅವರಿಗೆ ನಾವು ಸನ್ಮಾನ ಮಾಡಿದ್ದೀವಿ. ಇದ್ರ ಜೊತೆಗೆ ಮುಂದಿನ ವರ್ಷದಿಂದ ಖಂಡಿತ ನಮ್ಮ ಸಂಸ್ಥೆ ವತಿಯಿಂದ ಕ್ಯಾಶ್ ಗಿಫ್ಟ್ ಅಂತ ಹೇಳ್ಬಿಟ್ಟು ನಾವು ಕೊಡ್ತೀವಿ. ಅದೊಂದು ಈ ಒಂದು ಸಂದರ್ಭದಲ್ಲಿ ನಿಮಗೆಲ್ಲ ತಿಳಿಸ್ತೀನಿ. ಹೀಗೆ ನಮ್ಮ ಸಂಸ್ಥೆಗೆ ನೀವು ಉನ್ನತ ಹೆಚ್ಚು ಹೆಚ್ಚು ಅಂಕಗಳನ್ನು ಪಡೆದು ಉನ್ನತ ಒಳ್ಳೆ ಕೀರ್ತಿ ತಂದುಕೊಟ್ಟಾಗ ಸಂಸ್ಥೆಗೂ ಒಳ್ಳೆಯ ಹೆಸರು ಬರ್ತದೆ. ನಿಮಗೆ ಕಲಿಸಿರ್ತಕ್ಕಂಥ ಟ್ರೈನಿಂಗ್ ಆಫೀಸರ್ಸನ್ನು ಏನಂತೀವಿ, ಉಪಾಧ್ಯಾಯರು ಏನಂತೀವಿ, ಅವ್ರಿಗೂ ಒಳ್ಳೆ ಘನತೆ ಗೌರವ ಬರ್ತದೆ. ಅದೇ ರೀತಿ ತಂದೆ ತಾಯಿಗಳು ಇವತ್ತು ನಿಮಗೆ ಅವರು ಭಾಳ ಶ್ರಮ ಬಿದ್ದು ನಿಮ್ಮನ್ನು ಇಲ್ಲಿ ಓದಿಸ್ತಾ ಇದ್ದಾರೆ. ಅವ್ರಿಗೂ ನೀವು ಕೊಡ್ತಕ್ಕಂಥ ಕಾಣಿಕೆ ಏನಪ್ಪ ಅಂತಂದರೆ, ನಿಮ್ಮ ಈ ಸಂಸ್ಥೆ ಈ ತರಬೇತಿಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿ ನಿಮ್ಮ ಕಾಲ ಮೇಲೆ ನಿಂತ್ಕೊಂಡು ಒಂದು ಉದ್ಯೋಗ ಅರಸ್ಕೊಂಡಾಗ, ಒಂದು ಉದ್ಯೋಗ ಸೇರಿಕೊಂಡಾಗ ಅವರ ಶ್ರಮನೂ ಸಾರ್ಥಕ ಆಗ್ತದೆ. ನೀವು ಸಹ ನಾಲ್ಕು ಈಗ ನೀವು ಒಂದು ಏನಂದ್ರೆ ITI ಅಂತಂದರೆ ನಾನು ಈಗಾಗಲೇ ಹೇಳಿದಾಗ ನೀವು not necessary ನೀವು ಹೋಗ್ಬಿಟ್ಟು ಕೆಲಸ ಮಾಡ್ಬೇಕಂತೇನಿಲ್ಲ. ನೀವೇ ಒಂದು ಸಣ್ಣದ ಒಂದು ಸ್ಟಾರ್ಟಪ್ ಕಂಪ್ನಿ ಅಂತ ಮಾಡ್ಕೋಬೋದು. ಈಗ ಎಲೆಕ್ಟ್ರಾನಿಕ್ ವಿದ್ಯಾರ್ಥಿಗಳು ಯಾವುದೋ ಒಂದು ಪ್ಯಾನಲ್ಸು ಮಾಡೋದು, ಅದು ಎಲೆಕ್ಟ್ರಾನಿಕ್ ಚಿಪ್ಸ್ ಮಾಡ್ತಕ್ಕಂಥದ್ದು, ಆ ರೀತಿ ಏನೋ ಒಂದು ಉದ್ಯೋಗ ಮಾಡ್ಕೋಬೋದು. ಅವರೊಬ್ಬರೇ ಅಲ್ಲ, ಎಲೆಕ್ಟ್ರಿಷಿಯನ್ ಆಗಲಿ, ಎಲೆಕ್ಟ್ರಾನಿಕ್ಸ್ ಫಿಟ್ಟರ್ ಆಗಲಿ. ಈಗ ನಾವು ಸ್ವಂತ ಉದ್ಯೋಗ ಮಾಡಲಿಕ್ಕೆ ಸಾಕಷ್ಟು ಅವಕಾಶಗಳು, especially technical team, technical knowledge ಇರ್ತಕ್ಕಂಥ ನಿಮ್ಮಂಥ ವಿದ್ಯಾರ್ಥಿಗಳು. ಈಗ ಆನ್ಲೈನ್ ಬಿಸ್ನೆಸ್ ಭಾಳಷ್ಟು ಅವಕಾಶಗಳಿದ್ದಾವೆ. ಆನ್ಲೈನ್ ಟ್ರೇಡಿಂಗು, ಆನ್ಲೈನ್ ಬಿಸ್ನೆಸ್ಸು ಈ ಥರ ಎಲ್ಲ ಇದೆ. ಸ್ಟಾರ್ಟಪ್ ಕಂಪ್ನಿಗಳು ಎಲ್ಲ ಮಾಡ್ಕೋಬೋದು. ಹಾಗಾಗಿ ಈ ನೀವು ನಿಮಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗಲಿ. ಈ ಸಂಸ್ಥೆ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ, ಸಾರಿ, ಶಿಕ್ಷಕರ ಪರವಾಗಿ ನಿಮಗೆಲ್ಲ ಶುಭ ಕೋರ್ತಾ ಈ ನನ್ನ ನಾಲ್ಕು ಮಾತನ್ನು ಮುಗಿಸ್ತೀನಿ.
ನನ್ನ ಹೆಸರು ಭರತ್ ಗೌಡ ಅಂದ್ಬಿಟ್ಟು ನಾನು ವಾಗ್ಟಾ ಇಂದ ಬರ್ತಾಯಿದ್ದೀನಿ. ನಾನು ಎಲೆಕ್ಟ್ರಾನಿಕ್ ಮೆಕ್ಯಾನಿಕ್ ಕೋರ್ಸ್ ಮಾಡಿರೋದಿಲ್ಲಿ ಲಾಸ್ಟು 24 ಬ್ಯಾಚಲ್ಲಿ. ಫ್ಯಾಕಲ್ಟೀಸ್ ಎಲ್ಲ ಇದು ಚೆನ್ನಾಗಿ ಕೋಆಪ್ರೇಟ್ ಮಾಡಿ ಹೇಳ್ಕೊಟ್ಟು ನಮಗೆ ವಿದ್ಯೆ ಕಲಿಸಿ ಚೆನ್ನಾಗಿ ಒಂದು ಈ ಥರ ಮಾರ್ಕ್ಸ್ ತಗೊಳಕ್ಕೆ ಒಂದು ಇದು ಮಾಡಿದ್ದಾರೆ. ಸೇರ್ಕೊಳೋದು ಲ್ಯಾಬ್ಸ್ ಎಲ್ಲ ಸೂಪರಾಗಿದೆ, ಟ್ರೈನಿಂಗ್ ಚೆನ್ನಾಗಿ ಕೊಡ್ತಾರೆ. ಏನೇ ಒಂದು ಮಾಡ್ಬೇಕಂದ್ರೂ ಹೇಳ್ಕೊಡ್ತಾರೆ, ಮುಂದೆ ನಿಂತ್ಕೊಂಡು ಚೆನ್ನಾಗಿ ಇದು ಮಾಡಿಕೊಡ್ತಾರೆ. ಒಳ್ಳೆಯ ವಿದ್ಯಾರ್ಥಿಗಳಾಗ್ಬೋದು ಇಲ್ಲಿ ಓದಿ. ನಾವು ಈಗ ಡಿಪ್ಲೊಮೊ ಮಾಡ್ತಾಯಿದ್ದೀನಿ ಟ್ರಿಬಲ್ ಇ ಕೋರ್ಸ್ನ SJS ಕಾಲೇಜಲ್ಲಿ. Thanks to GSITI and thanks to faculties all, thanks to Shilpa ma'am.
ನನ್ನ ಹೆಸರು ನಿಜನ್ ಗೌಡ ಅಂತ, ದಾಲ್ಕುಂಟೆ ಅಂತ ಊರಲ್ಲಿ ಬರ್ತಾ ಇರೋದು ನಾನು. ಇಲ್ಲಿ ಫಸ್ಟು ಬೇರೆ ಕಡೆ ಕಾಲೇಜೆಲ್ಲ ನೋಡಿದೆ ನಾನು. ಎಲ್ಲ ಕಾಲೇಜ್ಗಿಂತ ಇದೇ ಸ್ವಲ್ಪ ಚೆನ್ನಾಗಿ ಕಾಣಿಸ್ತು. ಎಲ್ಲ ಇಲ್ಲಿ ಟೀಚರ್ಸ್ ಎಲ್ಲ ಕ್ಲೀನಾಗಿ ನಮ್ಮ ಟ್ರೈನಪ್ ಮಾಡ್ತಾರೆ, ನಮ್ಮ ಜೊತೆ ಫ್ರೆಂಡ್ಸ್ ಥರ ಇದ್ದು ಎಲ್ಲ ಥರ ಹೆಲ್ಪ್ ಮಾಡ್ತಾರೆ, ಚೆನ್ನಾಗಿ ಟ್ರೈನಿಂಗ್ ಕೊಡ್ತಾರೆ. ಮತ್ತು ಇಲ್ಲಿ ಕಾಲೇಜು ವಾತಾವರಣ ಎಲ್ಲ ಕ್ಲೀನಾಗಿದೆ, ಕ್ಲೀನ್ನೆಸ್ ತುಂಬ ಹೈಜೀನ್ ಇದೆ ಕಾಲೇಜು. ನಾನು ಈ ಕಾಲೇಜಲ್ಲಿ ಓದಿರೋದ್ರಿಂದ, ನಾನು ಇಲ್ಲಿ ಟ್ರೈನಪ್ ಆಗಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ, ಯಾರಾದರೂ ITIಗೆ ಜಾಯ್ನ್ ಆಗೋರಿದ್ದರೆ ಇಲ್ಲಿ ಜಾಯ್ನ್ ಆಗಿ. ಕ್ಲೀನಾಗಿ ಕೋಚಿಂಗ್ ಇದೆ.
ಒಳ್ಳೆ ಪರ್ಸೆಂಟೇಜ್ ಇದೆ. ಜಿ ಎಸ್ ಐಟಿಐ ಕಾಲೇಜ್ಗೆ thanks ಹೇಳ್ತೀನಿ.
ನನ್ನ ಹೆಸರು ಜಯಂತ್ ಅಂತ. ನಾನು ಕುಂಬ್ಳಳ್ಳಿಯಿಂದ ಬರ್ತೀನಿ. ಈ ಕಾಲೇಜ್ ಸೇರಿದ್ದೆ ಓದಬೇಕು, ಚೆನ್ನಾಗಿ ಬೆಳಿಬೇಕು, ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಬೇಕು. ನಾನು ಆಸೆ ತಕ್ಕಂಗೆ ಎಲ್ಲ ಪಾಸಿಟಿವ್ ಆಗಿತ್ತು. ಒಳ್ಳೆ ಗುರುಗಳಿದ್ದಾರೆ. ಓದೋದೇನದಲ್ಲ, ಜೀವನದಲ್ಲಿ ಬೆಳಿಬೇಕು, ಚೆನ್ನಾಗಿರಬೇಕು. ಈ ಥರ ಚೆನ್ನಾಗಿ ಹೇಳ್ಕೊಡ್ತಾರೆ, ಬೆಳೀರಿ ಅಂತ. ಒಳ್ಳೆ ಲ್ಯಾಬ್ ಫೆಸಿಲಿಟಿ ಇದೆ, ಒಳ್ಳೆ ಚೆನ್ನಾಗಿ ಹೇಳ್ಕೊಡ್ತಾರೆಲ್ಲ. ಈ ಥರ ಮಾರ್ಕ್ಸ್ ತಗೊಳೋದಕ್ಕೆ ಕಾರಣನೇ ನಮ್ಮ ಮನೋಜ್ ಸರು, ರಾಜು ಸರು, ದೇವರಾಜ್ ಸರು.
ITI ಮುಗಿಸಿ ಡಿಪ್ಲೊಮಾ ಜಾಯ್ನ್ ಆಗಿ.
ITI ಮುಗಿಸಿ ಡಿಪ್ಲೊಮಾಗೆ ಜಾಯ್ನ್ ಆಗಿದ್ದೀನಿ. ಅಲ್ಲಿ SJS college ಅಂತ ಮೆಕ್ಯಾನಿಕಲ್ ಇಂಜಿನಿಯರ್ ಕೋರ್ಸ್ ತಗೊಂಡಿದ್ದೀನಿ. ಅಲ್ಲೂ ಚೆನ್ನಾಗಿದೆ ಎಜುಕೇಷನ್. ಈ ಕಾಲೇಜ್ ಸ್ಟಾಫ್ಗೆ thanks ಅಂತ ಹೇಳ್ತೀನಿ.